Welcome to the channel. ನೋಡಿ ಫ್ರೆಂಡ್ಸ್, ನಮ್ಮ ಕೊಡ್ಗಿ ಫ್ಯಾಮಿಲಿ ಅವ್ರು ಇವತ್ತು ಎಲ್ಲ ಅವರಿಗೆ ಸ್ವಲ್ಪ ಇಂಟ್ರೆಸ್ಟ್, ನನ್ನ ಪ್ರಾಡಕ್ಟ್ ಎಲ್ಲ ಬೇಕು ಹೇಳಿ ಗ್ರೀನ್ ಮಾಸ್ಕ್ ಒಂಚೂರು ಹಚ್ಚಿರ, ಅದಕ್ಕೆ ನನಗೆ ಗೊತ್ತಾಗುದಿಲ್ಲ, ನಂಗೆ ಗೊತ್ತಾಗ್ಲಿಕ್ಕೋಸ್ಕರ ಒಂಚೂರು ಕಲಿತೆ ನಾನು. ಆದರೆ ನಂಗೊಂದು ಉಪಯೋಗ ಆಗಲಿ ಮಾರಾಯ್ತಿ, ಒಂಚೂರು ನಾನು ಹಿಂಗೆ ಹಚ್ಚುವಾಗ ಎಲ್ಲರೂ ನೋಡಲಿ ಅಂತೇಳಿ ಒಂದು ಒಂದು ಗಮ್ಮತ್ತು ಮಾಡ್ತಾ ಇದ್ದೆ ಅಷ್ಟೇ. ನೋಡಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಹೆಸರು ಹೇಳಿ.
Lakshmish Kodgi, doctor Lakshmish Kodgi.
ಅವಳ ಗಂಡ ಆಯ್ತಾ? ಆಮೇಲೆ ಅವ್ರ ಮಗ. ಹೇಳಿ ಮಗ, ಪಟ ಪಟ ಹೇಳಿ.
ಹಲೋ, ವೇದಾಂತ್ ಕೊಡ್ಗಿ ಅಂತ ಹೇಳಿ.
ನಿನ್ನ ಹೆಸರು?
ನಾನು ದೇಶನ ಕೊಡ್ಗಿ, ಅವ್ರ ಮಗಳು.
ಇವರ ಪರಿಮಳ ನಮ್ಮ ಆಯ್ತಾ?
ಚಿತ್ರಲೇಖ.
ಇವರು ಲಕ್ಷ್ಮೀಶನ ಅಣ್ಣ.
ಗಿರೀಶ್ ಕೊಡ್ಗಿ ಅಂತ.
ಗಿರೀಶ್ ಕೊಡ್ಗಿ ಹೇಳಿ. ಅವ್ರ ಮಗ ಏನು?
ವಿಶಿಷ್ಟ.
ನೋಡಿ, ಇಷ್ಟು ಜನ ಬಂದಿದ್ದಾರೆ. ನಂಗಂತೂ ತುಂಬಾ ಖುಷಿ, ತಡಿಲಿಕ್ಕೆ ಆಗ್ದಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಪ್ರಾಡಕ್ಟಿಗೆಲ್ಲ ಸ್ವಲ್ಪ ಒಳ್ಳೆ ಡಿಮ್ಯಾಂಡ್ ಬರ್ತಾ ಉಂಟು ಕೊಡಗಿ ಫ್ಯಾಮಿಲಿ ಕಡೆಯಿಂದಲೇ. ಹಾಗೆ ಇವ್ರಿಗೀಗ ಗ್ರೀನ್ ಮಾಸ್ಕ್ ಹಾಕ್ತೇನೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನೀಗ 2 ಚಮಚ ನೀರು ಹಾಕಂತ ಇದ್ದೆ. ನೋಡಿ, ಒಂದೇ ಸಲ ಹಾಕೊಳ್ಳೋದು ಬೇಡ, ಈಗ ಚೂರು ಚೂರು ಹಾಕೊಂಡ್ರೆ ನಮಗೆ ವೇಸ್ಟ್ ಆಗುದಿಲ್ಲ. ಅಂದ್ರೆ ಎಲ್ಲರಿಗೂ ಕನ್ಫ್ಯೂಷನ್, ಹಾಕಿದ ಕೂಡಲೇ ಗಟ್ಟಿ ಆಗಿಬಿಡುತ್ತೆ, ವೇಸ್ಟ್ ಆಗ್ತಾ ಅಂತ ಹೇಳಿ. ನೋಡಿ, ಹೀಗೆ ಚೂರು ಚೂರೇ ನೋಡಿ, ಹೀಗೆ.
2 ಸ್ಪೂನ್ ಆಗುವಷ್ಟು ಹಾಕ್ಬೇಕಾ?
ಈಗ 2 ಸ್ಪೂನ್ ನೀರು ಹಾಕೊಂಡೆ ಅಲ್ಲ, ಅದು ಒಂದು ಒಂದು ಅರ್ಧ ಸ್ಪೂನ್ ಹಾಕಿದೆ ಆಯ್ತಾ. ಈಗ ಒಂಚೂರು ಮುಖ ಮೇಲ್ ಮಾಡ್ಬೇಕು ನೋಡಿ. ಡಾರ್ಕ್ ಸರ್ಕಲ್ ಹೋಗುತ್ತೋ, ಮತ್ತೆ ಪಿಂಪಲ್ಗಂತ ನಾನು ಹೋದ್ಸಲ ಒಂದು ಶೋ ಮಾಡಿದೆ ಅಲ್ಲ, ನಮ್ಮ ಕೊಡ್ಗಿ ಫ್ಯಾಮಿಲಿ ಮತ್ತೊಂದು ಬಂದವಳು, ಅಷ್ಟು ಸಣ್ಣ ಹುಡುಗಿ, ಅದಕ್ಕೆ ಅಷ್ಟು ಇಷ್ಟ ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದೆ ಅಲ್ಲ ನಾನು. ಹಾಗೆ ಮಕ್ಕಳಿಗೆ ಸಹ ಇಷ್ಟ ಆಗ್ತಾ ಇತ್ತು ಇದು. ನೋಡಿ, ಈಗ ನಾನು ಅರ್ಧ ಚಮಚದಲ್ಲಿ ಇಷ್ಟು ಬಂತಲ್ಲ, ಈಗ ಪುನಃ ಇನ್ನೊಂದು 2 ಚಮಚ ನೀರು ಹಾಕಂತೆ ನಾನು. ನೋಡಿ, ಇನ್ನೊಂದು ಅರ್ಧ ಸ್ಪೂನ್ ಹಾಕೊಂಡೆ. ಟೋಟಲಿ 1 ಸ್ಪೂನ್ ಸಾಕಾಗ್ ಫ್ರೆಂಡ್ಸ್. 25 ಗ್ರಾಮ್ ಪುಡಿ ತಕೊಂಡ್ರೆ ನಮ್ಗೆ ಸುಮಾರು ಒಂದು 10 ಸಲ ಬರ್ತದೆ. ಅಂದರೆ ಇದು ಹಿಂದಿನ ಕಾಲದಲ್ಲೆಲ್ಲ ತಲೆನೋವಿಗೆ ಮತ್ತೆ ಕಣ್ಣು ನೋವಿಗೆ ಎಲ್ಲ ಡಾಕ್ಟರ್ ಹತ್ರ ಹೋಗ್ತಾ ಇರಲಿಲ್ಲ ಅಂತೆ. ಇದನ್ನೇ ಜಜ್ಜಿ, ಆಗೆಲ್ಲ ಮಿಕ್ಸಿ ಎಲ್ಲ ಇಲ್ಲಲ್ಲ, ಈಗ ಕಲ್ಲಲ್ಲಿ ಜಜ್ಜಿ ಹಚ್ಕೊಳ್ತಾ ಇದ್ರಂತೆ. ತಲೆಗಾಯ್ಲಿ ತಲೆನೋವು ಮಾತ್ರ ತಲೆಗೆ, ಕಣ್ಣು ನೋವಾಗಾರಿ ಹೀಗೆ ಕಣ್ಣಿಗೆ ಅಪ್ಪಚ್ಚಿ ಮಾಡಿ ಇಟ್ಕೊಂಡು ಬಿಡುದಂತೆ. ಈಗ ನಾನು ಬಂದವಳೆ ಎಂತ ಮಾಡಿದೆ ಅಂದರೆ, ನೋಡಿ ಇದು ಹುಡಿ ಮಾಡಿದ್ರೆ ಇದ್ರ ಏನಾಗ್ತದೆ ಅಂತೇಳಿ ಒಣಸಿ ಪುಡಿ ಮಾಡುವಾಗ ಸಹ ಸೇಮ್ ಇದರದ್ದೇನು ಹಾಗೆ ಟೆನ್ಷನ್ ಏನು ಹೋಗಲೇ ಇಲ್ಲ, ಒಳ್ಳೆ ಟೈಟ್ ಆಗಿಬಿಡುತ್ತೆ ಮುಖ.
ನೋಡಿ, ಸಾಧಾರಣ ಒಂದು ಚಮಚ ಹುಳಿಯಲ್ಲಿ ನಮ್ಗೆ ಇವಳಿಗೆ ಫುಲ್ ಮುಖಕ್ಕೆ ಬಂದಿದೆ.
ಇದು ಭಾಳ ಸುಲಭದಲ್ಲಿ ಅಪ್ಲೈ ಮಾಡ್ಬೋದು ಆ್ಯಕ್ಚುಲಿ.
ಹಾಂ ಹಾಂ
ಮನೆಯಲ್ಲಿ ಅದೇನು ಕಷ್ಟ ಬೇಡ, ಕಷ್ಟ ಇಲ್ಲ ಅದಕ್ಕೆ.
ಕಷ್ಟ
ಮನೇಲಿ ಒಬ್ಬರೇ ಮಾಡ್ಬೋದು.
ಮಾಡ್ಬೋದು.
ಹೌದು.
ತಿಂಗಳಿಗೆ ಒಂದ್ಸಲವಾ ಹೇಗೆ?
ಅಯ್ಯೋ, ನಾನು ಡೈಲಿ, ನಾನು ಇವತ್ತು ಸಹ ಹಾಕೊಂಡಿದ್ದೆ. ಸಾಧಾರಣ ಡೈಲಿ ಹಾಕೊಂಡ್ಬಿಡ್ತೇನೆ ನಾನು. ಅದೊಂಥರ ನಂಗೆ ಅಭ್ಯಾಸ ಆಗಿ ಹೋಯ್ತದು ಹಾಗೆ.
ಹಾಂ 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 ಹಾಂ
ಅಂದರೆ ಮುಖದಲ್ಲಿ ರಿಂಕಲ್ಸ್ ಬರುದಿಲ್ಲ. ಮತ್ತೆ ನೋಡಿ, ಪ್ರಾಯ ಆದ್ಮೇಲೆ ಇಲ್ಲೆಲ್ಲ ಬರ್ತದಲ್ಲ, ಅದೆಲ್ಲ ಸಹ ಲೈಟ್ ಆಗ್ತಾ ಹೋಗ್ತದೆ ನಾವು ಡೈಲಿ ಹಾಕೊಳ್ತಾ ಇದ್ರೆ.
ಹಾಂ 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 ಹಾಂ.
ಇಲ್ಲಿ ಸಹ ನೆರಿಗೆ ಬರುದಿಲ್ಲ, ಕಡಿಮೆ ಆಗ್ತಾ ಹೋಗ್ತದೆ ಎಲ್ಲ. ನೀನೀಗ ಕಣ್ಣು ಬೇಕಾದ್ರೆ ಓಪನ್ ಮಾಡ್ಕೊಂಬ. ಹಾಂ, ಒಳಗೆ ಹೋಗ್ತಾ ಉಂಟು ಹಾಗೆ ಸ್ವಲ್ಪ ಹೊತ್ತಿಗೆ.
ಇಲ್ಲ ಇಲ್ಲ, ಇದು ಅಂಟಿದೆ ಸ್ವಲ್ಪ.
ಹಾಂ ಹಾಂ, ನೋಡಿ ಎಷ್ಟು ಕಣ್ಣು ಬಿಡಿಸ್ಲಿಕ್ಕೆ ಆಗುದಿಲ್ಲ ನೋಡಿ.
ಜಾಸ್ತಿ ಇದೆ ಕಣ್ಣಿನಲ್ಲಿ.
ಒಂದ್ಸಲ ಬಿಡಿಸ್ಕೊಂಡ್ರೆ ಮತ್ತೆ ಈಸಿಯಾಗಿ ನಮ್ಮ ಕೆಲಸ ಎಲ್ಲ ಮಾಡ್ಕೊಳ್ಬೋದು, ಅದೇನು ಬೀಳುವುದಿಲ್ಲ, ಹಾಗಿರ್ತದೆ.
ಅಲ್ಲೇ ಇರ್ತದೆ.
ಬ್ಲ್ಯಾಕ್ ಸ್ಪಾಟ್ ಎಲ್ಲ ಆದ್ರೆ ಹೋಗುತ್ತೆ ಮುಖದಲ್ಲಿ.
ಸ್ಕಿನ್ ಲೈಟ್ ಆಗ್ತದೆ, ತುಟಿ ಕಲರ್ ಕೆಲವು ತಪ್ಪಿರ್ತದೆ, ಅದು ಸರಿ ಆಗ್ತದೆ. ಅಂದ್ರೆ ಇವತ್ತು ನಿನ್ನೆದಲ್ಲ, ಶತಮಾನ ಹಿಂದಿಂದ ಯೂಸ್ ಮಾಡ್ತಾರೆ. ಅಂದ್ರೆ ಅವ್ರಿಗೆಲ್ಲ ಗೊತ್ತಿಲ್ಲ ಅದು.
ಹಾಂ ಹಾಂ.
ಹಿಂದಿನವ್ರು ಎಂತ ಖಾಲಿ ತಲೆನೋವಿಗೆ ಮತ್ತೆ ಕಣ್ಣು ನೋವಿಗೆ ಅಂತ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಷ್ಟೇ, ಮತ್ತೆ ಅವ್ರಿಗೆ ಗೊತ್ತಿರೋದು.
ಹ್ಞೂ ಹ್ಞೂ.
ಈಗ ಅದನ್ನೆಲ್ಲ ನೋಡ್ತಾ ಇದ್ರು ಅಷ್ಟೆಲ್ಲ ಪ್ರಯೋಜನ. ಮತ್ತೆ ಹೊಟ್ಟೆ ನೋವು ಶುರುವಾದ್ರೆ ಈಗೆಲ್ಲ ಇಂಜೆಕ್ಷನ್ ಅಲ್ಲ, ಆಗಿನ ಕಾಲದಲ್ಲಿ ಇದನ್ನೇ ಅರ್ಧ ಕುಡಿಸಿ ಬಿಡುದಂತೆ, ಪಟ್ಟ ಹೆರಿಗೆ ಆಗಿ ಹೋಗ್ತಿತ್ತಂತೆ, ಒಂಥರ ನೋಳಿ ಇತ್ತಲ್ಲ ಹಾಗೆ.
ಹೌದು. ಹಾಂ
ಮತ್ತೆ ಅದ್ರ ಬೇರೆಸಾಗ ಎಲ್ಲ ಔಷಧಿ ವಸ್ತುವೇ ಅದು ಫುಲ್ಲು. ಸರಿ, ಇದು 20 ನಿಮಿಷ ಅದೇ ತೆಗೀಕಂತೆ ಇಲ್ಲ, ಇದು ಇರ್ತದೆ ಮನೇಲಿ ಇದ್ರೆ ಹೀಗೆ ಎಷ್ಟು ಹೊತ್ತು ಬೇಕಾದ್ರೆ ಇಟ್ಕೊಳ್ಬೋದು.
ಎಷ್ಟು ನಿಮಿಷ ಹಾಕಬೇಕು?
ಹಾಂ ಹಾಂ.
ಮತ್ತೆ ಮತ್ತೆ ಟೈಟ್ ಆಗ್ತಾ ಹೋಗ್ತದೆ ಅದು. ಈಗ ನಿಂಗೆ ಹೇಗೆ ಫೀಲ್ ಆಗ್ತಾ ಹೇಳು ಮಗ.
ತಂಪಾಗಿ ಮುಖ
Right.
Tightness feel ಆಗ್ತಾ ಉಂಟು, ಒಣಗಿದಾಗೆ.
ಹಾಂ ನೋಡಿ, ನಾವೀಗ ಪಪಾಯ. ಹಾಂ ಹೇಳಮ್ಮ, ಹೇಳಿ.
How is smell actually?
Calming effect ಉಂಟು, ಹರ್ಬಲ್ ಸ್ಮೆಲ್ ಉಂಟು ಅದಕ್ಕೆ.
Smell ಹೇಗುಂಟು?
ಹಾಂ,
ಹಾಂ ಹಾಂ.
Nice it is.
ಉರಿ ಹಾಗೇನು ಉಂಟ ಇಲ್ಲಲ್ಲ? ಸಾಫ್ಟ್ ತಂಪು ಅನಿಸ್ತಾ ಉಂಟಾ?
ತುಟಿ ಮೇಲೆ ಸ್ವಲ್ಪ ಉರ್ದಾಗೆ ಉಂಟು, ಬಟ್ ಮುಖದ ಲಿಪ್ಸ್ಟಿಕ್ ಇತ್ತು, ತೆಗಿಬೇಕಿತ್ತು
ಅದೇ ನಿಂದು ಕೆಮಿಕಲ್ ಇತ್ತಲ್ಲ, ಅದಕ್ಕೆ ಲಿಪ್ಸ್ಟಿಕ್ ಇತ್ತಲ್ಲ.
ಹಾಂ ಹಾಂ ಹಾಂ
ಹೌದು.
ಕೆಲವ್ರಿಗೆ ಎಂತ ಆಗ್ತದೆ ಅಂದ್ರೆ ತೆಗೆದು ಕೂಡಲೇ ಒಂಥರ ಉರಿ ಬರ್ತದೆ. ಅದು ಯಾಕಂದ್ರೆ ಆ ಸ್ಕಿನ್ ಒಳಗಿದ್ದೆಲ್ಲ ಹೊರಗೆ ಬರುದು, ಒಂಥರ ಕೆಂಪು ಕೆಂಪಾಗತ್ತೆ.
ಹಾಂ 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 ಹಾಂ
ಒಂದೆರಡು ನಿಮಿಷ, ಇನ್ನೊಂದ್ಸಲ ಹಾಕುವಾಗ ಆ ಕೆಂಪು ಇರುವುದೇ ಇಲ್ಲ.
ಹಾಂ ಹಾಂ.
ಹಾಗೆ ಅಷ್ಟು ದಿವ್ಯ ಔಷಧ ಅಂತ ಹೇಳ್ಬೋದು ಇದೊಂದು.
ಅದು ತೆಗ್ದಾದ್ಮೇಲೆ ಐಸ್ ವಾಟರ್ ಏನಾದ್ರು ವಾಶ್ ಮಾಡೋದು ಬೇಕಾ?
ಏನು ಬೇಡ, ಏನು ಬೇಡ.
ಏನು ಬೇಡ ಅಲ್ಲ?
ಒಂದು ಫ್ಯಾನ್ ಅಡಿ ಕೆಲವು ಸಲ ಉರಿ ಬರ್ತದೆ ಒಂಚೂರು ಕೆಲವರಿಗೆ, ಎಲ್ಲರಿಗೆಲ್ಲ ಮಾಡ್ಬೋದು.
ಹಾಂ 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 ಹಾಂ. ಅದಕ್ಕೆ ಐಸ್ ವಾಟ್ರಲ್ಲಿ ವಾಶ್ ಮಾಡ್ಬೋದೇನು?
ಅಥವಾ ಫ್ಯಾನ್ ಅಡಿ ಕೂತ್ರೆ ಒಂದು 2 ನಿಮಿಷ ಹೋಗ್ಬಿಡುತ್ತೆ ಅದು.
ಹಾಂ ಹಾಂ.
ಅದರಿಂದ ಏನು ಹೆದರ್ಬೇಕಾಗಿಲ್ಲ. ಕೆಲವರು ದದ್ದು ಬರ್ತದೆ ಒಂಥರ ಕೆಂಪು ಕೆಂಪು ರ್ಯಾಷಸ್.
ರಿಯಾಕ್ಷನ್ ಇಲ್ಲ, ಅದು ಇದರಿಂದ ಆಗಲಿಕ್ಕಿಲ್ಲ ಅದೇ.
ಒಂದ್ ವೇಳೆ ಬಂದ್ರೆ ಏನು ಹೆದರುದೇ ಬೇಡ, ಒಂದ್ 2 ನಿಮಿಷ ಹೋಗ್ಬಿಡುತ್ತೆ ಅದು.
ಹಾಂ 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 ಹಾಂ
ಅಂದ್ರೆ ನಮ್ಗೆ ಸ್ಕಿನ್ ಒಳಗಿದ್ದ ಬೇಡದೆಲ್ಲ ಹೊರಗೆ ಬರುದು ಅದು.
ಹಾಂ ಹಾಂ
ಹಾಗೆ ಮತ್ತೆ ಇನ್ನೊಂದ್ಸಲ ಹಾಕುವಾಗ ಇರುವುದೇ ಇಲ್ಲ. ಹಾಗೆ ಇದೆಲ್ಲ ಈ ಪುಡಿ ಮಾಡಿ ಇದನ್ನೆಲ್ಲ ನಾನೇ ಕಂಡಿಡ್ದದ್ದು, ಮತ್ತೆ ಯಾರು ಅಲ್ಲ.
ಹಾಂ ಹಾಂ
ನೋಡೋ ಏನಾಗ್ತದೆ ಅಂತೇಳಿ ಇವರು ಹೇಳಿದ ಕೂಡಲೇ ನಾನು ಅದೇ ಕೂಡಲೇ ಒಣಗಿಸಿ ಹೊಡಿ ಮಾಡಿದ್ದು. ಹೋಳಿ ಮಾಡುವಾಗ ಇದೇ ರಿಯಾಕ್ಷನ್. ಒಂದು ವೇಳೆ ತಲೆಗೆ ಇಟ್ಕೊಂಡ್ರು ಸಹ ತಂಪು ತಲೆಗೆ, ಕೂದಲು ತಾಗಿದ್ರೆ ಏನಾಗುದಿಲ್ಲ, ಮತ್ತು ಒಳ್ಳೇದು, ಆ ಕೂದಲು ಸೇಫು.
ಹಾಂ ಹಾಂ. ಹ್ಞೂ ಹ್ಞೂ.
ಆ ಪುಡಿ ಎಷ್ಟು ದಿವಸ ಇಡ್ಬೋದು?
ಹಾಗೆ ಆ ಹಾಳಾಗೋದು ಕಟ್ಲೇ ಇಲ್ಲ ಅದು.
ಇಲ್ವಾ?
ನಿಮ್ಗೆ ಹಂಗೆ ಡೌಟ್ ಇದ್ರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಏನು ಹಾಳಾಗುದಿಲ್ಲ ಅದು.
ಹಾಂ.
Very good, thank you.
Thank you.
Thank you, thank you.
ಆಯ್ತು, ಅವಳಿಗೀಗ ತೆಗಿಯೋಕೆ ಇಂಟ್ರೆಸ್ಟ್ ಇಲ್ಲ, ಅವ್ರು ಮತ್ತೊಂದು ಕಡೆ ಹೊರಟಿದ್ದಾರೆ. ಹಾಗೆ ನಾನು ಹೇಳಿದೆ ತೆಗೆದೇ ಬೇಡ, ಇಲ್ಲೇ ಅವರ ತಮ್ಮನ ಮನೆಗೆ ಅಣ್ಣನ ಮನೆಗೆ ಹೋಗ್ತಾ ಇದ್ದಾರೆ ಇಲ್ಲೇ ಹತ್ರ.
ಅವ್ರನ್ನ ಹಾಕೊಂಡೆ ಹೋಗಿ.
ಹಾಗೆ ತೆಗೆದೇ ಬೇಡ ಮಗ, ಕಾರಲ್ಲಿ ಹೋಗುದಲ್ಲ, ಸೀದಾ ಅವ್ರ ಮನೆಗೆ ಹೋಗುದು ಇರ್ಲಿ ಅಂದೆ ನಾನು.
ಆಯ್ತು.
ಹಾಗೆ ನನ್ನ ಚಾನಲ್ ಸ್ಟಾರ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.
Thank you, thank you, thanks.
Thank you. ನಾನೀಗ ಒಂದು 20 ಮಿನಿಟ್ಸ್ ಆದಮೇಲೆ ಫೇಸ್ ಪ್ಯಾಕ್ ತೆಗೆದಿದ್ದೇನೆ. ಅದು ತೆಗೆಯೋದು ತುಂಬ ಸುಲಭ, ಒಂದು ಪದರ ಹಾಗೆ ಬರ್ತದೆ ಅದು. ನನಗೆ ಇಮಿಡಿಯೇಟ್ಲಿ ಆ ಫೇಸ್ ಪ್ಯಾಕ್ ಹಾಕಿ 20 ನಿಮಿಷ ಆದಮೇಲೆ ಒಳಗಡೆಯಿಂದ ಫೇಸ್ ಸ್ವೆಟ್ ಆಗ್ತಾ ಇತ್ತು ಎಲ್ಲ. Maybe the toxins has come out. ನಾನು ನೋಟಿಸ್ ಮಾಡುವಾಗ ಈಗ ಫೇಸ್ ಟ್ಯಾನ್ ಹೋದಾಗೆ ಉಂಟು ಮತ್ತು ಗ್ಲೋ ಬಂದಿದೆ. I think it's a very good product. ನಾನು ಈ ಒಂದು ವಾರ ಹಾಕಿ ಮತ್ತೆ ಪುನಃ ಅವರಿಗೆ ಫೋಟೋ ಕಳಿಸ್ತೇನೆ. Thank you.